ಫಿಲಮ್ ಸೂಪರ್ ಆಗಿದೆ.
ಇವನು ದೆವ್ವ ಬರೋ ಥರ ನಾಟಕ ಆಡ್ತಾನೆ.
ಫಿಲಮ್ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ
ನೈಸ್ ಮೇಡಮ್, ಚೆನ್ನಾಗಿದೆ.
ಎಲ್ಲ ಸೂಪರ್ ಇದೆ, ಚೆನ್ನಾಗಿದೆ.
ಹೊಸೊಬ್ರು ಬರಬೇಕು, ಹೊಸತನ ತರಬೇಕು.
ಚೆನ್ನಾಗಿತ್ತು,
ಚೆನ್ನಾಗಿದೆ,
ಚೆನ್ನಾಗಿತ್ತು ಸರ್,
ಚೆನ್ನಾಗಿದೆ ಮೂವಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಸಖತ್ತಾಗಿದೆ,
ಸಖತ್ತಾಗಿದೆ,
ಎಕ್ಸಲೆಂಟ್
ಚೆನ್ನಾಗಿದೆ. BGM ಎಲ್ಲ ಸಖತ್ತಾಗಿದೆ.
Super thrilling movie.
ಚೆನ್ನಾಗಿದೆ,
ಒಳ್ಳೆ ಥ್ರಿಲ್ಲಿಂಗ್ ಆ್ಯಂಡ್ ಸಸ್ಪೆನ್ಸ್ ಆಗಿದೆ.
ತುಂಬ ಚೆನ್ನಾಗಿತ್ತು ಮೂವಿ. I think ತುಂಬ ದಿನ ಆದಮೇಲೆ ಹಾರರ್ ಮೂವಿ ಈ ಥರ ನೋಡಿರೋದು. And especially I think one request ಎಲ್ಲ ಕನ್ನಡ ಆಡಿಯನ್ಸ್ಗೆ, so if they are watching this video, okay, ಆದಷ್ಟು ಬೇಗ ಬಂದು ಮೂವಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ತುಂಬ ಕನ್ನಡ ಮೂವೀಸ್ ಇತ್ತೀಚೆಗೆ ಲೈಕ್ ಕೆರೆಬೇಟೆ, ಓಟು ಅದೆಲ್ಲ ತುಂಬ ಮೂವೀಸ್ ಆ್ಯಕ್ಚುಲಿ ಓಡ್ತಾ ಇಲ್ಲ, because ನಮ್ಮ ಆಡಿಯನ್ಸ್ ಬಂದು ನೋಡ್ತಾ ಇಲ್ಲ. I think ಈ ಮೂವಿನೂ ಬಂದು ನೋಡಿ ಸಪೋರ್ಟ್ ಮಾಡಿ. I think it's very good. So I think ಎಲ್ಲ ಬಂದು ಸಪೋರ್ಟ್ ಮಾಡಬೇಕು. Thank you.
ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಗೆ ಈ ಥರ ಮೂವೀಸ್ಗಳು ಬೇಕು, ಬಂದಿದೆ ಕೂಡ, ಬರ್ತಾದೆ ಕೂಡ. ಜನಗಳೆಲ್ಲ ಮನೇಲಿ ಕುತ್ಕೊಂಡು OTT ಅಂತ ಕಾಯೋ ಬದಲು ಥಿಯೇಟರಿಗೆ ಬಂದು ಮೂವಿ ನೋಡಿ. ಮೂವಿ ಎವ್ರಿ ಸೀನ್ ಕೂಡ ಸೂಪರಾಗಿ ಬಂದಿದೆ. ಈ ಥರ ಮೂವಿಗಳು ಬೇಕು, ದಯವಿಟ್ಟು ಬನ್ನಿ. Thank you.
Movie ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ತುಂಬ ಚೆನ್ನಾಗಿ ಹೋಗುತ್ತೆ. ಬಂದು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಪ್ಲೀಸ್.
ಇಲ್ಲಿ ಏನಿತ್ತು ಹೆಂಗಿತ್ತು ಸಿನಿಮಾ ಅಂತ ನೋಡಿದವ್ರು ಹೇಳಿದ್ದಾರೆ, ನಾವು ಹೇಳಿದ್ರೆ ನಮ್ಮ ಮಗು ಮಾಡಿರೋದ್ರಿಂದ ನಾವೇ ಹೇಳ್ದಂಗೆ ಆಗುತ್ತೆ. ಬಟ್ ಸ್ಟಿಲ್ ಟೀಮ್ದು ಒಳ್ಳೆ ಎಫರ್ಟ್ ಹಾಕಿದ್ದಾರೆ, ಒಂದು ಒಳ್ಳೆ cinema. Second half is very nice. ಹಾಂ, ಇದು ವಂಶಿಕದ ಫಸ್ಟ್ ಫಿಲಮ್. ಖುಷಿ ಆಯಿತು, ಖುಷಿ ಆಯಿತು. ಅದು ಡಬ್ಬಿಂಗ್ ಟೈಮಲ್ಲಿ ನಾವು ನೋಡಿರ್ತೀವಿ, ಬಟ್ ಇಲ್ಲಿ ಜನಗಳ ಮಧ್ಯೆ ಕುತ್ಕೊಂಡು ನೋಡೋಣ ಅಂತ ಅವಳದಕ್ಕೆ ಬೆಳಗ್ಗೆನೆ ನೆನ್ನೆ ಎಲ್ಲ ವೀಡಿಯೋ ಮಾಡಿ ನಾನು ಬರ್ತೀನಿ, ನೀವು ಬನ್ನಿ ಜೊತೆಲಿ ನೋಡೋಣ ಅಂತೆಲ್ಲ ಪಾಪ ಹಾಕಿದ್ಲು, ಅದಕ್ಕೆ ಕರ್ಕೊಂಬಂದೆ.